Hi friends, Shilpa's channel Hassan ಎಲ್ರಿಗೂ ಸ್ವಾಗತ. ನಾನಿವತ್ತು ಕಾಯಿ ಒಬ್ಬಟ್ಟು ಅಥವಾ ಕಾಯಿ ಹೋಳಿಗೆ ಅಂತ ಏನು ಕರಿತೀವಿ ಅದನ್ನು ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ಕೊಡ್ತೀನಿ ಬನ್ನಿ. ತುಂಬ ಈಸಿಯಾಗಿ, ತುಂಬ ಸುಲಭವಾಗಿ, ತುಂಬ ಕಡಿಮೆ ಟೈಮಲ್ಲಿ ಇದನ್ನು ಮಾಡ್ಬೋದು. ನಾನು ಹೇಳೋ ಕ್ರಮದಲ್ಲಿ ನೀವು ಮಾಡಿದರೆ ಅಷ್ಟೇ ಬೇಗ ಮಾಡ್ಬೋದು ಕೂಡ. ಎಷ್ಟೋ ಜನ ಕಾಯಿ ಒಬ್ಬಟ್ಟು ಕಷ್ಟ ಅಂತ ಹೇಳಿ ಮಾಡಲ್ಲ, ಇವತ್ತು ಟ್ರೈ ಮಾಡಿ. ಕಾಯಿ ಒಬ್ಬಟ್ಟು ಮಾಡೋದಕ್ಕೆ ನಾನಿಲ್ಲಿ ಒಂದು ಕಾಯಲ್ಲಿ ಅರ್ಧ ಹೋಳಷ್ಟೇ ತೊಗೊಂಡಿದ್ದೀನಿ. ಅಷ್ಟಕ್ಕೆ ಮುಕ್ಕಾಲು ಬೌಲಷ್ಟು ಬೆಲ್ಲ ಬೇಕಾಗುತ್ತೆ, ಆಯಿಲು ಒಂದು ಬಟ್ಟಲು, ಎರಡು ಏಲಕ್ಕಿ ಮತ್ತು ಚಿರೋಟಿ ರವೆನ ತೊಗೊಂಡಿದ್ದೀನಿ. ಮೈದಾನ ನಾನು ಯೂಸ್ ಮಾಡಿಲ್ಲ, ಆರೋಗ್ಯಕ್ಕೆ ಮೈದಾ ಒಳ್ಳೆಯದಲ್ಲ. ನೋಡಿ, ಚಿರೋಟಿ ರವೆನೇ ತೊಗೊಳ್ಳಿ ಕಂಪ್ಲೀಟಾಗಿ. ಸ್ವಲ್ಪನೂ ಕೂಡ ಮೈದಾ ಯೂಸ್ ಮಾಡದೆ ಚಿರೋಟಿ ರವೆಲೇ ಮಾಡಿದ್ದೀನಿ. ಅದನ್ನು ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಜಾಸ್ತಿ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಒಂದೇ ಸಲ ಜಾಸ್ತಿ ಆದರೆ ತೆಳುವಾಗುತ್ತೆ. ಚಿಟಕಿ ಅರಿಶಿನ ಹಾಕ್ಕೊಂಡೆ, ಚಿಟಕಿ ಉಪ್ಪು, ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೊಬೇಕು. ಏನಾದರೂ ನೀವು ಹಾಕಿದ ನೀರು ಜಾಸ್ತಿ ಆಯಿತು ಅಂದರೆ ಸ್ವಲ್ಪ ಚಿರೋಟಿ ರವೆನ ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಳ್ಳಿ. ನೀರು ಸಾಕಾಗಿಲ್ಲ ಅಂತ ಮತ್ತೆ ನೀರು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ನೋಡಿ, ಈ ಹದದಲ್ಲಿರಲಿ. ಇದಕ್ಕಿಂತ ಗಟ್ಟಿಯಾದರೂ ಓಕೆ, ತೆಳುವು ಮಾಡ್ಕೊಬೇಡಿ. ಚೆನ್ನಾಗಿ ನಾದಬೇಕು ಇದನ್ನು. ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ನಾದಿ ಆದಮೇಲೆ ಅದು ಮುಳುಗೋ ರೀತಿಯಲ್ಲಿ ಒಂದು ಲೋಟದಷ್ಟು ನೀರು ಹಾಕಿ ಅದು ಮುಳುಗೋ ರೀತಿಯಲ್ಲಿ ನೀವು ಅದನ್ನು ಫುಲ್ ನೀರು ಹಾಕಿ ಮುಳುಗಿಸ್ಬೇಕು. ಮುಳುಗಿಸಿ ಆದಮೇಲೆ ಅದಕ್ಕೆ ಇವಾಗ ಒಂದು ಪ್ಲೇಟನ್ನು ಹಾಕಿ ಮುಚ್ಚಿಡಿ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಅದು ಚೆನ್ನಾಗಿ ನೆನೆಯೋ ರೀತಿಯಲ್ಲಿ ಮುಚ್ಚಿಡಬೇಕು. ನೆಕ್ಸ್ಟ್ ಇವಾಗ ಅದು ನೆನೆಯೋಷ್ಟರಲ್ಲಿ ನಾನು ತೆಂಗಿನಕಾಯಿ ಏನು ಇಟ್ಕೊಂಡಿದ್ದೆ ಅದನ್ನು ತುರ್ಕೊತಾ ಇದ್ದೀನಿ. ಅದನ್ನು ತುರ್ಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳಿ. ಅದ್ರ ಜೊತೆಗೇ ಏಲಕ್ಕಿ ಏನು ಇಟ್ಕೊಂಡಿದ್ವಿ ಆ ಆ ಎರಡು ಏಲಕ್ಕಿನ ಇದೇ ಟೈಮಲ್ಲಿ ಇವಾಗ ಸೇರಿಸ್ಕೊಳ್ಳೋಣ. ಏಲಕ್ಕಿ ಹಾಕ್ಕೊತಾ ಇದ್ದೀನಿ. ಮತ್ತು ಪೌಡರ್ ಬೆಲ್ಲ ಏನು ಇಟ್ಕೊಂಡಿದ್ದೆ ಈ ಪೌಡರ್ ಬೆಲ್ಲನೂ ಕೂಡ ಇವಾಗ ಸೇರಿಸ್ಕೊಳ್ಳೋಣ. ನಾನು ಇನ್ನೂ ಸ್ವಲ್ಪ ಉಳಿಸ್ತಾ ಇದ್ದೀನಿ, ಜಾಸ್ತಿ ಆಗುತ್ತೆ ಅಂತ ಹೇಳಿ. ಇದನ್ನು ರುಬ್ಕೊಳ್ಳೋಣ. ನೀರು ಹಾಕದೆ ರುಬ್ಕೊಳ್ಳಿ. ಕೆಲವೊಂದು ಸಲ ಬೆಲ್ಲದಲ್ಲೇ ನೀರಿನ ಅಂಶ ಇರುತ್ತೆ. ಚೆನ್ನಾಗಿ ರುಬ್ಬಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಏನಾಗಲ್ಲ. ನೀರಿನ ಸೇರಿಸ್ತಾ ಇದ್ದೀನಿ ಅಂತೇಳಿ ಏನು ಅಂದ್ಕೊಬೇಡಿ, ಅದು ಚೆನ್ನಾಗಿ ಬರುತ್ತೆ. ಈ ರೀತಿ ತುಂಬ ನೈಸಾಗಿ ನಾವು ರುಬ್ಕೊಬೇಕು. ತುಂಬ ನೈಸಾದ್ರೇ ಕಣಕ ಚ ಸಾರಿ ಹೂರಣ ಚೆನ್ನಾಗಿ ಬರುತ್ತೆ. ನೋಡಿ, ಗಟ್ಟಿ ತಳದ ಒಂದು ಬಾಣಲಿಯಲ್ಲಿ ನಾನಿವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡಿಕೊಂಡು ಹುರ್ಕೊತಾ ಇದ್ದೀನಿ. ಗಟ್ಟಿ ತಳದಾದರೆ ಚೆನ್ನಾಗಿ ಬರುತ್ತೆ. ಕೈ ಬಿಡದೆ ನಾವು ಈ ರೀತಿ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಂಟು ಗಂಟಾಗ್ಬಿಡುತ್ತೆ, ಎಲ್ಲ ಅಂಟ್ಕೊಂಡು ಸೀ ಸೀದೋಗುತ್ತೆ. ಹಾಗಾಗಿ ಸ್ವಲ್ಪನೂ ಕೈ ನಾವು ಆಚೆ ಈಚೆ ತೆಗಿದೆ ಒಂದು ಹತ್ತು ನಿಮಿಷ ಸ್ಟಾರ್ಟಿಂಗು ಫುಲ್ ಫ್ಲೇಮ್ ಬಿಟ್ಕೊಂಡು ಆಮೇಲೆ ಲೋ ಫ್ಲೇಮಲ್ಲಿ ನೋಡಿ ಈ ರೀತಿ ಕಲರ್ ಬರಬೇಕು. ಹಾಗೆ ನಾವು ಅದನ್ನೇನು ಮಾಡ್ಕೊಬೇಕು, ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಈ ರೀತಿ ಮಾಡ್ಕೊಬೇಕು. ಈ ರೀತಿ ಕಲರ್ ಬಂದಮೇಲೆ ಅದು ಕೈ ಗಂಟಲ್ಲ, ಆ ರೀತಿ ಅದು ಹೂರಣ ಬರುತ್ತೆ. ಈ ಟೈಮಲ್ಲಿ ನಾವು ಗ್ಯಾಸ್ನ ಆಫ್ ಮಾಡ್ಕೊಳ್ಳಿ. ಗ್ಯಾಸ್ ಆಫ್ ಮಾಡ್ಕೊಂಡಾದಮೇಲೆ ಒಂದು ಸಲ ಚೆಕ್ ಮಾಡಿ ನೋಡ್ಕೊಳ್ಳಿ ಆಗಿದೆಯಾ ಇಲ್ವಾ ಅಂತ. ನೋಡಿ, ನಾನು ಸ್ವಲ್ಪ ಕೈಗೆ ಎಣ್ಣೆ ಹಾಕ್ಕೊಂಡು ಅದನ್ನು ಇದು ಮಾಡ್ತಾಯಿದ್ದೀನಿ, ಚೆನ್ನಾಗಿ ಬಂದಿದೆ. ಈ ಹದದಲ್ಲಿ ಮಾಡ್ಕೊಬೇಕು. ಇವಾಗ ನಾವೇನು ಕಣಕ ಇಟ್ಟಿದ್ವಿ ನೀರು ಹಾಕಿ, ಅದ್ರ ನೀರನ್ನು ಕಂಪ್ಲೀಟಾಗಿ ಬಸ್ದ್ಬಿಡಿ. ಬಸ್ದು ಇವಾಗ ಅದನ್ನು ಚೆನ್ನಾಗಿ ನಾದಿ ಈ ಟೈಮಲ್ಲಿ ಸ್ವಲ್ಪ ಆಯಿಲ್ ಹಾಕ್ಕೊಬೇಕಾಗತ್ತೆ. ಆಯಿಲ್ ಹಾಕ್ಕೊಂಡು ನಾವು ಏನು ಮಾಡಬೇಕು, ಚೆನ್ನಾಗಿ ನಾದ್ಕೊಳ್ಳೋಣ.
ಆಯಿಲ್ ಹಾಕ್ಕೊಂಡು ನಾದ್ಕೊಂಡು ಎಷ್ಟು ಚೆನ್ನಾಗಿ ನಾದ್ತೀವೋ ಅಷ್ಟು ಚೆನ್ನಾಗಿ ಒಬ್ಬಟ್ಟಿಗೆ ಕಣಕ ಚೆನ್ನಾಗಿ ರೆಡಿ ಆಗುತ್ತೆ. ಚೆನ್ನಾಗಿ ನಾದಿ ಈ ಹದದಲ್ಲಿರಬೇಕು. ಇದಕ್ಕಿಂತ ತೆಳುವಾದರೆ ಚೆನ್ನಾಗಾಗಲ್ಲ, ಕಣಕನೇ ಒಂದು ಕಡೆ ಆಗುತ್ತೆ, ಮತ್ತು ಹೂರ್ಣನೇ ಒಂದು ಕಡೆಗೆ ಆಗಿಬಿಡುತ್ತೆ, ಒಬ್ಬಟ್ಟು ತಟ್ಟಕ್ಕೆ ಬರಲ್ಲ. ಇನ್ನೂ ಒಂದು ಸ್ವಲ್ಪ ಗಟ್ಟಿ ಇದ್ದರೂ ಓಕೆ, ತೆಳುವು ಮಾಡ್ಕೊಂಬಿಡಿ. ಇಷ್ಟು ಈ ಹದದಲ್ಲಿದ್ದರೆ ಓಕೆ. ಇದನ್ನೊಂದು ಕಡೆ ಮುಚ್ಚಿಡೋಣ. ಇವಾಗ ಇಲ್ಲಿ ಹೂರ್ಣ ಏನು ನಾವು ಮಾಡಿದ್ವಿ, ಮುಚ್ಚಿಟ್ಟಾದಮೇಲೆ ಹೂರ್ಣ ಏನಿತ್ತು ಅದನ್ನು ಉಂಡೆ ಉಂಡೆ ಮಾಡ್ಕೊಂಡು ನಾನು ಎತ್ತಿಟ್ಕೊತಾ ಇದ್ದೀನಿ. ನಾನು ಚಿಕ್ಕದಾಗೆ ಮಾಡ್ಕೊತಾ ಇದ್ದೀನಿ. ಹೂರ್ಣಗಿಂತ ಕಣಕ ಸ್ವಲ್ಪ ಕಡಿಮೆ ಈ ರೀತಿ ನಾವು ತೊಗೊಬೇಕಾಗುತ್ತೆ ಮೆಜರ್ಮೆಂಟು. ಹೂರ್ಣ ಸ್ವಲ್ಪ ಜಾಸ್ತಿ, ಅದಕ್ಕಿಂತ ಸ್ವಲ್ಪ ಕಮ್ಮಿ ಕಣಕನ ತೊಗೊಬೇಕು. ಕಣಕ ಅಂದರೆ ನಾವೇನು ಇಲ್ಲಿ ರವೆಯಲ್ಲಿ ನಾವು ಕಲಸಿದ್ದೀವಿ ಅದನ್ನು ಕಣಕ ಅಂತ ಹೇಳಿ ಕರಿತೀವಿ. ಈ ರೀತಿ ನಾವು ಅದಕ್ಕೆ ಹೂರ್ಣನ ಒಳಗಡೆ ಇಟ್ಟು ಕಣಕದಿಂದ ಕಂಪ್ಲೀಟ್ ಅದು ನೀಟಾಗಿ ಮುಚ್ಚಬೇಕು. ಮುಚ್ಚಿ ಇವಾಗ ನಾವು ಅದನ್ನು ತಟ್ಟೋದಕ್ಕೆ ಇಟ್ಕೋಬೇಕು. ತಟ್ಟೋದಕ್ಕೂ ಮುಂಚೆ ಇಲ್ಲಿ ನಾನು ಗ್ಯಾಸ್ನ ಆನ್ ಮಾಡಿಕೊಂಡು ದೋಸೆ ಕಲ್ಲನ್ನ ಇಟ್ಕೊತಾ ಇದ್ದೀನಿ. ಐರನ್ ಕಲ್ಲಲ್ಲೇ ನಾನು ಯೂಸ್ ಮಾಡ್ತೀನಿ, ಹಾಗಾಗಿ ಅದೇ ಇಟ್ಕೊತಾ ಇದ್ದೀನಿ. ಈ ರೀತಿ ನೀಟಾಗಿ ತಟ್ಕೊಂಡು ನಾನು ಬಟರ್ ಏನು ಹೋಳಿಗೆ ಪೇಪರ್ ಇತ್ತಲ್ಲ, ಅದೇ ಹೋಳಿಗೆ ಪೇಪರಲ್ಲೇ ನಾನು ಮಾಡ್ತಾಯಿದ್ದೀನಿ. ಹೋಳಿಗೆ ಪೇಪರ್ ಇಲ್ಲ ಅಂತ ಅಂದರೆ ನೀವು ಬಾಳೆ ಎಲೆ ಏನಿರುತ್ತೆ ಅದನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲ ಚೆನ್ನಾಗಿ ತಟ್ಟಕ್ಕೆ ಬರುತ್ತೆ ಅಂದರೆ ಮನೆಯಲ್ಲೇ ಗಟ್ಟಿ ಪೇಪರಲ್ಲೂ ಕೂಡ ನಾವು ತಟ್ಕೊಬೋದು. ಆದರೆ ಒಲೆ ಮೇಲೆ ಹಾಕೋಕ್ಕಾಗಲ್ಲ, ಕೈಲಿ ಎತ್ಕೊಂಡು ಹಾಕಬೇಕಾಗತ್ತೆ. ನೋಡಿ ಇವಾಗ ನಾನು ಹಾಕಿ ನೀಟಾಗಿ ಬೇಯಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಬಂದಿತ್ತು ಒಬ್ಬಟ್ಟು. ಮನೇಲಿ ತುಂಬ ಎಲ್ಲರೂ ಇಷ್ಟಪಟ್ಟು ತಿಂದರು. ನೀವು ಇವಾಗ ವರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ಹೋಳು ಆದರೆ ಸಾಕು, ಐದರಿಂದ ಆರು, ಇಷ್ಟು ಚಿಕ್ಕಕ್ಕೆ ಮಾಡೋದಾದರೆ ಐದರಿಂದ ಆರು ಒಬ್ಬಟ್ಟಾಗುತ್ತೆ. ನಾವೆಲ್ಲ ಥರ ತಿಂಡಿ ಮಾಡೋ ಅಂಥ ಟೈಮಲ್ಲಿ ಇಷ್ಟೇ ನಾವು ಮಾಡಿಕೊಂಡ್ರೆ ನಮಗೂ ಈಸಿ ಅನಿಸುತ್ತೆ, ಕಷ್ಟ ಅನಿಸಲ್ಲ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಟ್ರೈ ಮಾಡಿ ನೋಡಿ. ಆರು ಒಬ್ಬಟ್ಟಾಗಿದೆ ನನಗಿಲ್ಲಿ, ಹೇಗಿತ್ತು ಅಂತ ಹೇಳಿ. ಡಿಯರ್ ಫ್ರೆಂಡ್ಸ್, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡೋದ್ರ ಮುಖಾಂತರ ನಂಗೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೆಚ್ಚು ಹೆಚ್ಚು ರೆಸಿಪಿಗಳನ್ನ ನಾನು ನಿಮಗೆ ಹಾಕ್ತಾ ಹೋಗ್ತೀನಿ. Thank you.